ಶ್ರೀ ಕೃಷ್ಣಾಯ ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ Shree Agamya channelಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾ ಕಾಲಕ್ಕೂ ಇರಲಿ. ರಾಯರ ಅನುಗ್ರಹದಿಂದ ನಿಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರಲಿ, ನಿಮ್ಮ ಕಷ್ಟಗಳು ಏನೇ ಇದ್ರೂ ಪರಿಹಾರವಾಗಲಿ. ಹಾಗೆ ಸ್ನೇಹಿತರೆ, ನಿಮ್ಮ ಮನಸ್ಸಿನಲ್ಲಿ ಒಂದು ಕೋರಿಕೆಯನ್ನು ಇಟ್ಕೊಂಡಿರ್ತೀರ, ಅದು ನೆರವೇರುತ್ತೋ ಇಲ್ವೋ, ಹಾಗೆ ನೀವೇನಾದರೂ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರ, ಅದು ಪರಿಹಾರ ಆಗುತ್ತೋ ಇಲ್ವೋ, ಅದನ್ನು ಯಾವ ರೀತಿಯಾಗಿ ತಿಳಿದುಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ ಅಲ್ವಾ? ನೀವೇನಾದರೂ ರಾಯರ ಮಠಕ್ಕೆ ಪ್ರತಿದಿನ ಹೋಗ್ತಾ ಇರ್ಬೋದು ಅಥವಾ ವಾರಕ್ಕೆ ಒಮ್ಮೆ ಆದರೂ ಹೋಗ್ತಾ ಇರ್ಬೋದು. ಹಾಗೆ ವಾರದಲ್ಲಿ ಎರಡು ಮೂರು ದಿನ ಆದರೂ ರಾಯರ ಮಠಕ್ಕೆ ಹೋಗ್ತಾ ಇರೋರಾದರೆ ನೀವು ರಾಯರ ಮಠಕ್ಕೆ ಹೋಗ್ತೀರಾ, ರಾಯರನ್ನ ದರ್ಶನ ಮಾಡ್ತೀರಾ, ರಾಯರಿಗೆ ನಮಸ್ಕಾರ ಮಾಡ್ತೀರಾ, ಪ್ರದಕ್ಷಿಣೆಯನ್ನು ಹಾಕ್ತೀರಾ. ತದನಂತರ ಅಲ್ಲಿನ ಅರ್ಚಕರು ನಿಮಗೆ ತೀರ್ಥ ಹಾಗೂ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಆ ಮಂತ್ರಾಕ್ಷತೆಯಲ್ಲಿ ನಿಮ್ಮ ಒಂದು ಕೋರಿಕೆ, ಅಂದರೆ ನೀವೇನಾದರೂ ಒಂದು ಮನಸ್ಸಲ್ಲಿ ಕೋರಿಕೆಯನ್ನು ಅಥವಾ ಇಷ್ಟಾರ್ಥವನ್ನು, ಹಾಗೆ ನಿಮ್ಮ ಒಂದು ಸಮಸ್ಯೆಗಳನ್ನು ರಾಯರ ಬಳಿ ಹೇಳ್ಕೊಂಡಿರ್ತೀರ. ಅದಕ್ಕೆ ಧೈರ್ಯ ಕೊಡಲಿಕ್ಕೆ ಅಂತ ರಾಯರೇ ಅನುಗ್ರಹಿಸಿದಂತಹ ರಾಯರ ಮಂತ್ರಾಕ್ಷತೆಯನ್ನು ರಾಯರ ಮಠದಲ್ಲಿ ನಿಮಗೆ ಕೊಡ್ತಾರೆ. ಆ ಮಂತ್ರಾಕ್ಷತೆಯಿಂದ ನಿಮ್ಮ ಒಂದು ಮನಸ್ಸಿನಲ್ಲಿರುವ ಕೋರಿಕೆ ಆದಷ್ಟು ಬೇಗ ನೆರವೇರುತ್ತೋ ಅಥವಾ ತಡವಾಗಿ ನೆರವೇರುತ್ತೋ ಅಂತ ಈ ಮಂತ್ರಾಕ್ಷತೆಯಿಂದ ತಿಳ್ಕೊಬೋದು ಸ್ನೇಹಿತರೆ. ಅಂದರೆ ನೀವೇನೋ ಒಂದು ಮನಸ್ಸಿನಲ್ಲಿ ಕೋರಿಕೆಯನ್ನು ಇಟ್ಕೊಂಡಿರ್ತೀರ, ಅದನ್ನು ರಾಯರ ಬಳಿ ಹೇಳ್ಕೊಂಡು ರಾಯರ ಸೇವೆಯನ್ನು ಮಾಡಿರ್ತೀರ. ಆ ಕೋರಿಕೆ ಏನೇ ಆಗಿರ್ಬೋದು, ಕೆಲಸದ ವಿಚಾರವಾಗಿರ್ಬೋದು, ಮನೆಯ ವಿಚಾರ, ಮಕ್ಕಳ ವಿಚಾರ, ಮದುವೆ ವಿಚಾರ, ಅಥವಾ ನೀವು ಏನಾದರೂ ಒಂದು ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಅದು ಯಾವಾಗ ಪರಿಹಾರ ಆಗುತ್ತೆ, ನನ್ನ ಇಷ್ಟಾರ್ಥ ಯಾವಾಗ ನೆರವೇರುತ್ತೆ, ಈ ರೀತಿಯೆಲ್ಲ ರಾಯರ ಹತ್ರ ಕೇಳ್ಕೊಂಡಿರ್ತೀರಲ್ವಾ? ಅದಕ್ಕೆ ಉತ್ತರ ಯಾವ ರೂಪದಲ್ಲಿ ಸಿಗಬೇಕು? ಈ ಮಂತ್ರಾಕ್ಷತೆಯಿಂದ ಸಿಗುತ್ತೆ. ಅದು ಹೇಗಂದರೆ ಸ್ನೇಹಿತರೆ, ನೀವು ರಾಯರ ಮಠಕ್ಕೆ ಹೋದಾಗ ರಾಯರ ಸೇವೆ ಎಲ್ಲ ಮಾಡ್ತೀರಾ, ಮಂತ್ರಾಕ್ಷತೆಯನ್ನು ಇಸ್ಕೊಂಡು ಒಂದು ಜಾಗದಲ್ಲಿ ಕುಳಿತು ನಿಮಗೆ ಕೊಟ್ಟಿರುವ ಮಂತ್ರಾಕ್ಷತೆಯನ್ನು ಎಣಿಕೆ ಮಾಡಿ. ನೀವು ಎಣಿಕೆ ಮಾಡಿದಾಗ ಮಂತ್ರಾಕ್ಷತೆ ಏನಾದರೂ ಸಮಸಂಖ್ಯೆಯಲ್ಲಿ ಬಂದಿದ್ರೆ ನೀವು ಅಂದುಕೊಂಡಿರುವ ಕೆಲಸ ಸ್ವಲ್ಪ ತಡವಾಗುತ್ತೆ. ಅದೇ ಬೆಸ ಸಂಖ್ಯೆಯಲ್ಲಿ ಬಂದಿದ್ರೆ ನಿಮ್ಮ ಕೋರಿಕೆ ಆಗಿರ್ಬೋದು ಅಥವಾ ಕೆಲಸ ಆಗಿರ್ಬೋದು ಆದಷ್ಟು ಬೇಗ ನೆರವೇರುತ್ತೆ ಅನ್ನುವ ಸೂಚನೆ ಕೊಡ್ತಾರೆ ರಾಯರು. ಅಂದ್ರೆ ಈ ಬೆಸ ಸಂಖ್ಯೆ ಅಂದ್ರೆ ಐವತ್ನಾಲ್ಕು ಮಂತ್ರಾಕ್ಷತೆ ಬಂದಿತ್ತು, ಅದನ್ನ ಮತ್ತೆ ಕೂಡಿಸಿದಾಗ ಒಂಬತ್ತು ಸಂಖ್ಯೆ, ಒಂಬತ್ತು ಭಾಗ್ಯ ಸಂಖ್ಯೆ, ನೀವು ಅಂದ್ಕೊಂಡಿರೋ ಕೆಲಸ ಬೇಗ ಆಗುತ್ತೆ ಅನ್ನೋದು. ಅದೇ ಸಮ ಸಂಖ್ಯೆಯಲ್ಲಿ ಇಪ್ಪತ್ತೆರಡು ಮಂತ್ರಾಕ್ಷತೆ ಬಂದಿತ್ತು, ಅದನ್ನ ಮತ್ತೆ ಕೂಡಿಸಿದಾಗ ನಾಲ್ಕು ಸಂಖ್ಯೆ, ನೀವು ಅಂದ್ಕೊಂಡಿರೋ ಕೆಲಸ ಸ್ವಲ್ಪ ತಡವಾಗುತ್ತೆ ಅನ್ನೋದಾಗುತ್ತೆ ಸ್ನೇಹಿತರೆ. ಹಾಗೆ ಇನ್ನೊಂದು ಮಾತು ಸ್ನೇಹಿತರೆ, ಇವಾಗ ನೀವು ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಅದನ್ನು ಎಣಿಕೆ ಮಾಡಿರ್ತೀರಾ. ಒಂದೊಮ್ಮೆ ಅದು ಸಮಸಂಖ್ಯೆ ಬಂದು ನೀವು ಅಂದ್ಕೊಂಡಿರೋ ಕೆಲಸ ಸಮಸಂಖ್ಯೆ ಬಂದು ಅದು ನೆರವೇರ್ತು ಅಂದರೆ ನಿಮಗೆ ಸಮಸಂಖ್ಯೆನೇ ತುಂಬ ಒಳ್ಳೆಯದು ಅಂತ. ಅಥವಾ ಬೆಸ ಸಂಖ್ಯೆ ಬಂದು ನೀವು ಅಂದ್ಕೊಂಡಿರೋ ಕೆಲಸ ಆಯಿತು ಅಂದರೆ ನಿಮಗೆ ಬೆಸ ಸಂಖ್ಯೆ ಒಳ್ಳೆಯದು ಅಂತ. ಅದು ನಿಮ್ಮ ನಿಮ್ಮ ನಂಬಿಕೆ ಅನುಸಾರ ಸ್ನೇಹಿತರೆ. ರಾಯರ ಮಂತ್ರಾಕ್ಷತೆಯು ತುಂಬಾನೇ ಶಕ್ತಿಯುತವಾದದ್ದು ಸ್ನೇಹಿತರೆ. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ನಿಮಗೆ ಎಲ್ಲವೂ ಒಳಿತೇ ಆಗುತ್ತದೆ. ರಾಯರ ಮಂತ್ರಾಕ್ಷತೆಯಿಂದ ಎಷ್ಟೋ ಕೆಲಸಗಳು ಸಹ ಕೈಗೂಡಿವೆ ಸ್ನೇಹಿತರೆ. ಈ ಹಿಂದಿನ ವಿಡಿಯೋದಲ್ಲಿ ನಾನು ರಾಯರ ಮಂತ್ರಾಕ್ಷತೆಯ ಮಹಿಮೆಯನ್ನ ಹೇಳಿದ್ದೀನಿ. ಹಾಗೆ ಸ್ನೇಹಿತರೆ, ರಾಯರನ್ನ ನಾನು ಎಷ್ಟು ಬಲವಾಗಿ ನಂಬಿದ್ದೇನೋ, ರಾಯರ ಮಂತ್ರಾಕ್ಷತೆ ಆಗಿರ್ಬೋದು, ರಾಯರ ಮೃತ್ತಿಕಾ ಪ್ರಸಾದವಾಗಿರ್ಬೋದು, ಅದನ್ನು ಸಹ ಅಷ್ಟೇ ದೃಢವಾಗಿ ನಂಬಿದ್ದೇನೆ. ಇದು ನಾನು ರಾಯರಲ್ಲಿ ನಂಬಿಕೆ ಇಟ್ಟು ಮಾಡುವ ಕೆಲಸ ಸ್ನೇಹಿತರೆ. ಇವಾಗ ನಾನು ಏನೋ ಒಂದು ಅನ್ಕೊಂಡಿರ್ತೀನಿ, ರಾಯರಲ್ಲಿ ಬೇಡ್ಕೊಂಡು ಸ್ವಲ್ಪ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಅದನ್ನು ಎಣಿಕೆ ಮಾಡ್ತೀನಿ. ಅಂದರೆ ನಾನು ಅಂದ್ಕೊಂಡಿರುವ ಕೆಲಸ ಬೇಗ ಆಗುತ್ತೋ ತಡವಾಗುತ್ತೋ, ಅಥವಾ ಈ ಕೆಲಸ ಮಾಡಬೇಕೋ ಮಾಡಬಾರ್ದು, ಇದನ್ನು ರಾಯರಲ್ಲಿ ಕೇಳಿಕೊಂಡು ಈ ಮಂತ್ರಾಕ್ಷತೆಯನ್ನ ಎಣಿಕೆ ಮಾಡಿಕೊಂಡು ಆ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ಇದು ನನ್ನ ನಂಬಿಕೆ ಸ್ನೇಹಿತರೆ. ಇವಾಗ ನೀವು ಕೂಡ ರಾಯರನ್ನ ನಂಬಿರ್ತೀರಾ, ರಾಯರ ಸೇವೆ ಮಾಡಿರ್ತೀರಾ, ಹಾಗೆ ನಿಮ್ಮ ಮನಸ್ಸಿನಲ್ಲಿ ಒಂದು ಕೋರಿಕೆಯನ್ನು ಇಟ್ಕೊಂಡಿರ್ತೀರಾ ಅಥವಾ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ, ಅದಕ್ಕೆ ಒಂದು ಪರಿಹಾರವನ್ನು ಕೇಳ್ತಾ ಇರ್ತೀರಾ, ಯಾವುದಾದ್ರೂ ಒಂದು ರೂಪದಲ್ಲಿ ಉತ್ತರ ನೀಡಿ ರಾಯರೇ ಅಂತ ಕೇಳ್ತಾ ಇರ್ತೀರಲ್ವಾ. ಈ ಮಂತ್ರಾಕ್ಷತೆಯ ಎಣಿಕೆಯ ಪರಿಹಾರ ಅದ್ಭುತವಾಗಿದೆ ಸ್ನೇಹಿತರೆ, ಒಮ್ಮೆ ಮಾಡಿ ನೋಡಿ. ರಾಯರನ್ನ ನೀವು ಎಷ್ಟು ನಂಬ್ತೀರೋ ಅಷ್ಟೇ ನಂಬಿಕೆ ಇಟ್ಟು ಈ ಮಂತ್ರಾಕ್ಷತೆಯಿಂದ ಈ ಕೆಲಸ ಮಾಡಿ ನೋಡಿ. ನೀವು ಅಂದ್ಕೊಂಡಿರೋ ಕೆಲಸ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ತಡವಾಗಿದೆ ಅಂತ ಏನು ಬೇಜಾರು ಮಾಡ್ಕೋಬೇಡಿ, ಒಂದಲ್ಲ ಒಂದ್ ದಿವಸ ನೀವು ಅಂದ್ಕೊಂಡಿರೋ ಕೆಲಸ ಖಂಡಿತವಾಗ್ಲೂ ರಾಯರು ನೆರವೇರಿಸ್ಕೊಡ್ತಾರೆ. ಸಮಾಧಾನದಿಂದ ತಾಳ್ಮೆಯಿಂದ ಮುಂದುವರಿರಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ರಾಯರ ಮಠಕ್ಕೆ ಹೋದಾಗ್ಲೆಲ್ಲ ರಾಯರ ಅನುಗ್ರಹದಿಂದ ಸಿಗುವ ಈ ಮಂತ್ರಾಕ್ಷತೆಯನ್ನ ಪೂಜ್ಯ ಭಾವನೆಯಿಂದ ಮನೆಗೆ ತಂದು ಒಂದು ಹಿತ್ತಾಳೆಯ ಸಣ್ಣ ಡಬ್ಬಿಯಲ್ಲಿ ಹಾಕಿ ಇಡ್ತಾ ಇದ್ದೆ. ಹಾಗೆ ಒಂದು ದಿನ ರಾಯರ ಮಠಕ್ಕೆ ಹೋದಾಗ ಒಂದು ಕುತೂಹಲಕ್ಕೋಸ್ಕರ ಅರ್ಚಕರಲ್ಲಿ ಕೇಳ್ಕೊಂಡೆ, ಅರ್ಚಕರೇ ಈ ಮಂತ್ರಾಕ್ಷತೆಯನ್ನ ಏನ್ ಮಾಡ್ಬೇಕು ಅಂತ. ಆಗ ಅರ್ಚಕರು ಹೇಳಿದ್ರು, ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಇಷ್ಟಾರ್ಥ ಇಟ್ಕೊಂಡಿರ್ತೀರಾ ಅಥವಾ ರಾಯರಲ್ಲಿ ಏನೋ ಒಂದು ಹೇಳ್ಕೊಂಡು ಅದು ನೆರವೇರುತ್ತೋ ಇಲ್ವೋ ಅಂತ ಕೇಳ್ಕೊಳ್ತಾ ಇರ್ತೀರಾ, ಅದಕ್ಕೆ ನೀವು ಉತ್ತರ ಪಡಿಬೇಕು ಅಂದ್ರೆ ಈ ಮಂತ್ರಾಕ್ಷತೆಯಿಂದ ಅದನ್ನ ತಿಳಿದುಕೊಳ್ಳಿ. ಅಂದ್ರೆ ನೀವು ಈ ಮಂತ್ರಾಕ್ಷತೆಯನ್ನ ತೆಗೆದುಕೊಂಡಾಗ ಆ ಮಂತ್ರಾಕ್ಷತೆಯನ್ನ ಎಣಿಕೆ ಮಾಡಿ, ಸಮ ಸಂಖ್ಯೆ ಬಂತು ಅಂದ್ರೆ, ಬೆಸ ಸಂಖ್ಯೆ ಬಂತು ಅಂದ್ರೆ ಕೆಲಸ ಆಗುತ್ತೋ ಆಗುಲ್ವೋ ಅನ್ನೋದನ್ನ ತಿಳ್ಕೊಳ್ಳಿ ಈ ರೀತಿಯಾಗಿ ಅಂತ ಹೇಳಿದ್ರು.
ಅಂದಿನಿಂದ ಇಂದಿನವರೆಗೂ ನನಗೆ ಏನೇ ಒಂದು ರಾಯರ ಹತ್ರ ಕೇಳ್ಕೊಂಡ್ರು ಅದು ಆಗುತ್ತೋ ಇಲ್ವೋ, ನಾನು ಆ ಕೆಲಸ ಮಾಡಬೇಕೋ ಬೇಡವೋ ಅನ್ನೋದನ್ನು ಈ ಮಂತ್ರಾಕ್ಷತೆ ಮೂಲಕ ನಾನು ತಿಳ್ಕೊತೀನಿ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಾಹಿತಿಯನ್ನು ನಿಮ್ಮ ಜೊತೆ ನಾನು ಹಂಚ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವೆಲ್ಲರೂ ರಾಯರ ಭಕ್ತರಲ್ವಾ, ರಾಯರ ಸೇವೆಯನ್ನು ನಿಷ್ಠೆಯಿಂದ ಮಾಡ್ತಾ ಇರ್ತೀವಿ. ಹಾಗೆ ಏನೋ ಒಂದು ಸಮಸ್ಯೆ ಆಗಿದೆ ಅಂತ ರಾಯರ ಬಳಿ ಹೇಳ್ಕೊತಾ ಇರ್ತೀವಿ, ಅಥವಾ ಈ ಒಂದು ಕೆಲಸವನ್ನು ಮಾಡಬೇಕೋ ಬೇಡವೋ ಅಂತ ರಾಯರ ಹತ್ರ ಕೇಳ್ಕೊತಾ ಇರ್ತೀವಿ. ಅದಕ್ಕೆ ಈ ರೀತಿಯಾಗಿ ರಾಯರಿಂದ ಉತ್ತರ ಪಡಿಬೋದು, ಅನುಗ್ರಹ ಪಡಿಬೋದು ಅನ್ನೋ ಮಾಹಿತಿಯನ್ನು ನಿಮ್ಮ ಜೊತೆ ಹೇಳ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ನೀವೇನಾದರೂ ಒಂದು ಒಳ್ಳೆಯ ಕೆಲಸಗಳನ್ನು ಪ್ರಾರಂಭ ಮಾಡುವಾಗ ಅಥವಾ ಒಳ್ಳೆಯ ಕೆಲಸಗಳಿಗೆ ಹೊರಟಿದ್ದಾಗ ಗುರುರಾಯರ ಶುಭ ಸಂಕೇತವಾಗಿರುವ ಈ ಮಂತ್ರಾಕ್ಷತೆಯನ್ನು ನಿಮ್ಮ ಜೊತೆ ಇಟ್ಕೊಳ್ಳಿ. ನೀವು ಅಂದ್ಕೊಂಡಿರೋ ಕೆಲಸ ನೆರವೇರುತ್ತೆ, ನಿಮಗೆ ಒಳ್ಳೆಯದಾಗುತ್ತೆ. ಅದೇ ರೀತಿ ನೀವು ಯಾವುದಾದ್ರೂ ಒಂದು ವಿಚಾರಗಳಿಗೇನಾದರೂ ಭಯ ಪಡ್ತಾ ಇದ್ರೆ ಈ ಮಂತ್ರಾಕ್ಷತೆಯನ್ನು ನಿಮ್ಮ ಜೊತೆ ಇಟ್ಕೊಳ್ಳಿ. ರಾಯರ ಮೃತಿಕಾ ಪ್ರಸಾದವಾಗಿರ್ಬೋದು, ಮಂತ್ರಾಕ್ಷತೆ ಆಗಿರ್ಬೋದು, ರಾಯರೇ ಸ್ವತಃ ನಿಮ್ಮ ಜೊತೆ ಇದ್ದಷ್ಟು ಧೈರ್ಯವನ್ನ ಕೊಡುತ್ತೆ. ಹಾಗಾಗಿ ಸ್ನೇಹಿತರೆ, ಗುರುರಾಯರನ್ನ ತುಂಬಾ ನಂಬಿದ್ದೀರಲ್ವಾ, ತುಂಬಾನೇ ನಂಬಿಕೆ ಇಟ್ಟು ಸೇವೆ ಮಾಡ್ತಾ ಇದ್ದೀರಲ್ವಾ, ಅದೇ ರೀತಿ ನೀವು ಅಂದುಕೊಂಡಿರುವ ಕೆಲಸಗಳಾಗಿರ್ಬೋದು ಅಥವಾ ಸಮಸ್ಯೆಗಳಾಗಿರ್ಬೋದು ಸ್ವಲ್ಪ ತಡವಾಗ್ತಿದೆ ಅಂತ ಏನು ಬೇಸರ ಮಾಡ್ಕೋಬೇಡಿ. ರಾಯರು ನಂಬಿದವ್ರನ್ನ ಎಂದಿಗೂ ಕೈ ಬಿಡೋಲ್ಲ. ಹಾಗೆ ಸ್ನೇಹಿತರೆ, ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇರುತ್ತಲ್ವಾ, ರಾಯರೇ ನಾನು ಈ ರೀತಿಯಾಗಿ ಒಂದು ಅನ್ಕೊಂಡಿದ್ದೀನಿ, ಅದು ಯಾವ ರೀತಿಯಲ್ಲಿ ನೆರವೇರುತ್ತೆ, ಅದಕ್ಕೆ ಯಾವಾಗ ಪರಿಹಾರ ಅಂತ ಸಿಗುತ್ತೆ, ಅದಕ್ಕೆ ಒಂದು ಉತ್ತರ ಅಂತ ಕೊಡಪ್ಪ ಅಂದಾಗ ಈ ಮಂತ್ರಾಕ್ಷತೆಯಿಂದ ಪರಿಹಾರವನ್ನು ಕಂಡುಕೊಳ್ಳಿ ಸ್ನೇಹಿತರೆ. ಅಂದರೆ ನೀವೊಂದು ಈ ಕೆಲಸವನ್ನು ಮಾಡಬೇಕೋ ಮಾಡಬಾರ್ದು, ಅಥವಾ ಅದು ಸ್ವಲ್ಪ ಬೇಗ ಆಗುತ್ತೋ ತಡವಾಗುತ್ತೋ ಅದನ್ನು ಈ ರೀತಿಯಾಗಿ ತಿಳ್ಕೊಂಡ್ರೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಅದನ್ನು ರಾಯರೇ ಕೊಟ್ಟಿದ್ದಾರೆ ಅಂತ ನಿಮಗೂ ಸಹ ಸಮಾಧಾನ ಸಿಗುತ್ತೆ ಸ್ನೇಹಿತರೆ. ನಾನಂತೂ ಇದೇ ರೀತಿಯಾಗಿ ಗುರುರಾಯರಲ್ಲಿ ಬೇಡ್ಕೊಂಡು ನನ್ನ ಪ್ರಶ್ನೆಗಳಿಗೆ ಉತ್ತರವಾಗಿರ್ಬೋದು ಅಥವಾ ನನ್ನ ಸಮಸ್ಯೆಗಳಿಗೆ ಪರಿಹಾರವಾಗಿರ್ಬೋದು ಇದೇ ರೀತಿಯಾಗಿ ಕಂಡುಕೊಳ್ತೀನಿ. ನೀವು ಸಹ ಒಮ್ಮೆ ಈ ರೀತಿಯಾಗಿ ಮಾಡಿ ನೋಡಿ, ಖಂಡಿತವಾಗ್ಲೂ ಎಲ್ಲ ಒಳ್ಳೆಯದಾಗುತ್ತೆ. ಶ್ರೀ ಕೃಷ್ಣಾರ್ಪಣಮಸ್ತು.